ಹಾಂ, ಹಿಂಗೆ ಸ್ವಾತಂತ್ರ್ಯೋತ್ಸವ ಹಬ್ಬ ಅಂತ ಬಂದಾಗ ನಮಗೆ ನೆನಪಾಗೋದು ಕನ್ನಡ ಶಾಲೆಯಲ್ಲಿ ಸ್ವಾತಂತ್ರ್ಯೋತ್ಸವ ನಾಳೆ ಬಾವುಟವನ್ನು ಹಾರಿಸ್ತಾರೆ, ಹೋಗಬೇಕು, ಬೇಗ ರೆಡಿಯಾಗಿ ಹೋಗಬೇಕು. ಹೋದ ನಂತರ ಅಲ್ಲಿ ಚಾಕ್ಲೇಟು ತಿಂಡಿಯನ್ನು ಕೊಡ್ತಾರೆ, ಅದನ್ನ ತೆಗೆದುಕೊಂಡು ತಿನ್ಕೊಂಡು ಬರಬೇಕನ್ನೋದು ಸ್ವಾತಂತ್ರ್ಯೋತ್ಸವದ ಒಂದು ಹಬ್ಬದ ಆಸೆ. ಆವಾಗ ಚಿಕ್ಕವರಿದ್ದಾಗ ಸ್ವಾತಂತ್ರ್ಯೋತ್ಸವ ಅಂದರೆ ಆಚರಣೆ ಮಾಡ್ತಾ ಬಂದಿರ್ತಾರಲ್ಲ, ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಸ್ನಾ ಸ್ಕೂಲಿಗೆ ಹೋಗಿ ಬರ್ತಾಯಿದ್ರು. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಛಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ರಾಷ್ಟ್ರಗೀತೆಯನ್ನು ಹೇಳಿದ ನಂತರ ಧ್ವಜಗೀತೆಯನ್ನು ಹೇಳ್ತಿದ್ರು. ಧ್ವಜಗೀತೆ ಝಂಡಾ ಊಂಚಾ ರಹೇ ಹಮಾರ, ಝಂಡಾ ಊಂಚಾ ರಹೇ ಹಮಾರ, ವಿಜಯೀ ವಿಶ್ವ ತಿರಂಗಾ ಪ್ಯಾರ, ಝಂಡಾ ಊಂಚಾ ರಹೇ ಹಮಾರ, ವಿಜಯೀ ವಿಶ್ವ ತಿರಂಗಾ ಪ್ಯಾರ, ಸದಾ ಶಕ್ತಿ सरसाने वाला, प्रेम सुधा बरसाने वाला, वीरों को हर्षाने वाला, मातृभूमि पर सम्मान वाला, झंडा ऊंचा रहे हमारा, विजयी विश्व तिरंगा प्यारा, शान न इसकी जाने पाए, चाहे जान भले ही जाए, विश्व विजयी करके दिखलाए, तब होवे प्रण पूर्ण हमारा, झंडा ऊंचा रहे हमारा, विजयी विश्व तिरंगा प्यारा। आओ प्यारे वीरो आओ, देश धर्म पर बलि बलि जाओ, एक दान सबको कर गाओ, प्यारे भारत देश हमारा, झंडा ऊंचा रहे हमारा, विजयी विश्व तिरंगा प्यारा, झंडा ऊंचा रहे हमारा, विजयी विश्व तिरंगा प्यारा।
ಎಲ್ಲ ರಾಷ್ಟ್ರಗೀತೆ ಮತ್ತು ಧ್ವಜಗೀತೆಯನ್ನು ಹೇಳಿದ ನಂತರ ಅಲ್ಲಿ ಮುಖ್ಯೋಪಾಧ್ಯಾಯರು, ಆಮೇಲೆ ಊರ ನಾಗರಿಕರು, ಗುರು ಹಿರಿಯರು ಮತ್ತು ಪಾಲಕರು, ಪೋಷಕರನ್ನು ಕರ್ಸ್ಕೊಳ್ತಿದ್ರು. ಕರ್ಸ್ಕೊಂಡ ನಂತರ ಇದನ್ನು ಹೇಳಿದ ನಂತರ ವಂದೇ ಮಾತರಮನ್ನು ಹೇಳ್ತಿದ್ರು. ವಂದೇ ಮಾತರಂ. ತಂಗಿ ತಂಗಿ ಇಲ್ಲಿ ನೋಡಿ ತಂಗಿ. ಹ್ಞೂ. ವಂದೇ ಮಾತರಂ ವಂದೇ ಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ ಶುಭ್ರಜೋಷ್ಣ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದುಲಶೋಭಿನಿಂ ಸುಹಾಸಿನಿಂ ಸುಮಧುರಭಾಷಿಣಿಂ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಹಿಂದೂಸ್ತಾನ ಹಿಂದೂಸ್ತಾನವ ಎಂದು ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗುವಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ತಾನವ ಎಂದು ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ. ಎಲ್ಲರಿಗೂ ನಮಸ್ತೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಇದು ಎಪ್ಪತ್ತೆಂಟ ಎಪ್ಪತ್ತೊಂಬತ್ತ ಎಂಬತ್ತ ಹಿಂಗೆ ಕನ್ಫ್ಯೂಷನ್ ಆಗುತ್ತೆ. ಈಗ ಎಪ್ಪತ್ತೊಂಬತ್ತೇ ಹೆಂಗಂದರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ. ಈಗ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳನ್ನು ಕಳೀರಿ, ಅಂದರೆ ಮೈನಸ್ ಮಾಡಿ, ಎಷ್ಟು ಉಳಿಯುತ್ತೆ? ಎಪ್ಪತ್ತ ಎಂಟು ಉಳಿಯುತ್ತೆ. ಎಪ್ಪತ್ತೆಂಟು ಯಾಕೆ ಉಳಿಯುತ್ತೆ ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳನ್ನು ಕಳೆದಿದ್ದೇವೆ ನಾವು. ನಲವತ್ತೇಳಕ್ಕೆ ಸ್ವಾತಂತ್ರ್ಯ ನಮಗೆ ಸಿಕ್ಕಿರೋದು, ಅದನ್ನು ಕೂಡಿಸ್ಬೇಕು. ಸಾವಿರದ ಒಂಬೈನೂರ ನಲವತ್ತೇಳನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಳಿಬೇಕು. ನಾವು ಕಳೆದಿದ್ದರಲ್ಲಿ ನಲವತ್ತೇಳನ್ನು ಕಳೆದಿದ್ದೇವೆ, ಹಾಗಾಗಿ ಅದು ಒಂದು ವರ್ಷನ ಕೂಡಿಸ್ಬೇಕು. ಎಷ್ಟಾಯಿತು? ಎಪ್ಪತ್ತೊಂಬತ್ತು ವರ್ಷ ಆಯಿತು. ಅರ್ಥ ಆಯ್ತಾ? ಸಾವಿರದ ಒಂಬೈನೂರ ನಲವತ್ತೇಳು ಪ್ರತಿಯೊಬ್ಬರಿಗೂ ಗೊತ್ತಿದೆ, ಎಲ್ಲ ಎಲ್ಲ ಜನರಿಗೂ ಗೊತ್ತುಂಟು. ಗೊತ್ತುಂಟಾ ಇಲ್ಲ? ಗೊತ್ತುಂಟು.
ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಪ್ರತಿಯೊಬ್ಬ ಭಾರತದ ಪ್ರಜೆಗೆ ನನ್ನ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಸ್ವಾತಂತ್ರ್ಯೋತ್ಸವ ಅನ್ನೋದು ಪ್ರಜಾಪ್ರಭುತ್ವದಲ್ಲಿ ಹಬ್ಬ. ಪ್ರತಿಯೊಬ್ಬ ನಾಗರಿಕರು, ಕೆಲಸಗಾರರು, ವಿದ್ಯಾವಂತರು, ಉದ್ಯಮಿಗಳು, ಎಲ್ಲರೂ, ರಾಜಕಾರಣಿಗಳು, ಆಮೇಲೆ ಸರ್ಕಾರಿ ಸೇವೆಯಲ್ಲಿ ಕೆಲಸ ಮಾಡೋರು, ಪ್ರೈವೇಟ್ ಪಬ್ಲಿಕ್ ಸೆಕ್ಟರ್ನಲ್ಲಿರುವಂತಹ ಎಲ್ಲ ವರ್ಕರ್ಸ್ ಮತ್ತು ಜಾಬರ್ಸ್ ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮಗೆ ಸ್ವಾತಂತ್ರ್ಯೋತ್ಸವ ಒಟ್ಟು ಎಪ್ಪತ್ತೊಂಬತ್ತು ವರ್ಷ ಆಗಿದೆ. ಎಪ್ಪತ್ತೊಂಬತ್ತು ವರ್ಷ ಆದರೂ ಕೂಡ ನಾವು ಈಗಲೂ ಕೂಡ ಸ್ವಲ್ಪ ಬಡತನ ಅನ್ನೋದು ಇದೆ, ಬಡತನ ಇದೆ. ನಾವು ಸ್ಕೂಲಿಗೆ ಹೋಗುವಾಗ, ಯಾವಾಗ ನಾವು ಮಕ್ಕಳಿದ್ದಾಗ, ನಾವು ಅಂಗ್ ಕನ್ನಡ ಶಾಲೆಗೆ ಸ್ಕೂಲಿಗೆ ಹೋಗುವಾಗ ಏನು ಮಾಡ್ತಿದ್ವಿ ಅಂದರೆ, ನಾವು ಸ್ವಾತಂತ್ರ್ಯೋತ್ಸವ ಇದೆ ಅಂದರೆ ನಾಳೆ ನಮಗೆ ರಜೆ ಇದೆ, ನಾಳೆ ನಮಗೆ ರಜೆ ಇದೆ, ನಮಗೆ ಚಾಕ್ಲೇಟ್ ತಿಂಡಿಯನ್ನು ಕೊಡ್ತಾರೆ ಅನ್ನೋದು. ಆವಾಗ ನಮಗೆ ರಜೆ ಇದೆ, ಚಾಕ್ಲೇಟ್ ತಿಂಡಿ ಕೊಡ್ತಾರೆ, ಸ್ವಾತಂತ್ರ್ಯೋತ್ಸವ ಅನ್ನೋದು ಅಷ್ಟೇ. ಮತ್ತೇನು ನಮಗೆ ನನಗೆ ಆಗ ಗೊತ್ತಿರಲಿಲ್ಲಾಗಿತ್ತು. ಚಿಕ್ಕವನಿದ್ದಾಗ ಕನ್ನಡ ಶಾಲೆಗೆ ಹೋಗುವಾಗ ಹಾಂ ಬೆಳಗ್ಗೆ ಬೇಗ ಏಳಿಸ್ತಿದ್ರು ತಾಯಿ, ಎಬ್ಬಿಸಿ ಇವತ್ತೇ ಸ್ವಾತಂತ್ರ್ಯೋತ್ಸವ ಉಂಟು, ನೀನು ಸ್ನಾನ ಮಾಡ್ಕೊಂಡು ಬೇಗ ಹೋಗು ಅಂತ ಕಳಿಸ್ತಿದ್ರು. ಅವಾಗ ಸ್ಕೂಲಿಗೆ ಹೋಗ್ತಿದ್ರು. ಸ್ಕೂಲಿಗೆ ಹೋಗಿ ಟೀಚರ್ ಕಾಯ್ತಾ ಇರ್ತಿದ್ರು. ಮಕ್ಕಳು ಮಕ್ಕಳು ಬರೋದಕ್ಕಿಂತ ಮುಂಚೆ ಟೀಚರ್ಸ್ ಬಂದಿರ್ತಿದ್ರು. ಕರೆಸಿ ಸಾಲಾಗಿ ನಿಲ್ಲಿಸಿ ಭಾಷಣವನ್ನು ಮಾಡಿ, ಅಲ್ಲ ಧ್ವಜಾರೋಹಣ ಮಾಡಿ, ಊರ ನಾಗರಿಕರು ಹಿರಿಯರು ಎಲ್ಲರೂ ಬಂದಿರ್ತಿದ್ರು. ಧ್ವಜಾರೋಹಣವನ್ನು ಮಾಡಿ ಮುಖ್ಯ ಅತಿಥಿಯವರಾಗಿರುವಂತಹ ಅಲ್ಲಿ ಊರಿಯನ್ನು ಹಿರಿಯವರನ್ನು ಕರೆಸಿ ಧ್ವಜಾರೋಹಣವನ್ನು ಮಾಡಿಸ್ತಿದ್ರು. ಮಾಡಿಸಿ ರಾಷ್ಟ್ರಗೀತೆ, ಆಮೇಲೆ ಧ್ವಜಗೀತೆ, ಜಂಡಾ ಉಂಚ ಇದನ್ನು ಹೇಳ್ತಿದ್ರು. ಆಮೇಲೆ ವಂದೇ ಮಾತರಂ ಇದೆಲ್ಲ ಹೇಳ್ತಿದ್ರು. ಹೇಳಿದ ನಂತರ ಭಾಷಣವನ್ನು ಕೊಡ್ತಿದ್ರು. ನಮಗೆ ಭಾಷಣ ಇವರು ಯಾರು ಏನು ಯಾಕೆ ಇಷ್ಟೊತ್ತು ಮಾಡ್ತಾ ಇದ್ದಾರೆ ಭಾಷಣ, ಬೇಗ ಬೇಗ ಭಾಷಣ ಮಾಡಿ ಹೋದರೆ ಸಾಕಪ್ಪ ಅಂತ ನಮ್ಗೆ ಅನಿಸ್ತಿತ್ತು. ಯಾಕಂದರೆ ಚಾಕ್ಲೇಟ್ ಇಸ್ಕೊಂಡು ನಾವು ಮನೆಗೆ ಓಡೋಗೋರು ಅವಾಗ. ಅದೇ ಇಷ್ಟೇ. ಅವಾಗ ಮ ಚಾಕ್ಲೇಟ್ ಇಸ್ಕೊಂಡು ಬೇಗ ಮನೆಗೆ ಓಡೋಗೋದು ಇತ್ತು. ಯಾಕಂದರೆ ರಜೆ, ಆಟ ಆಡೋಕ್ಕೆ ಬೇಗ ಹೋಗ್ಬೇಕು ಮನೆಗೆ ಅಂತ. ಸ್ವಾತಂತ್ರ್ಯೋತ್ಸವ ಸಿಕ್ಕಿದೆ, ಎಪ್ಪತ್ತೊಂಬತ್ತು ವರ್ಷ ಆಯಿತು. ಸ್ವಾತಂತ್ರ್ಯೋತ್ಸವ ಅನ್ನೋದು ಈಗ, ಆವಾಗ ಮಕ್ಕಳಿದ್ದರು, ಎಜುಕೇಷನ್ ಎಲ್ಲ ಮುಗೀತು. ಮುಗಿದ ನಂತರ ಒಂದು ಹಂತಕ್ಕೆ ಕೆಲಸ ಮಾಡಿಕೊಂಡು ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ಆಮೇಲೆ ನನ್ನ ಫ್ರೆಂಡ್ಸ್ ಸರ್ಕಲ್ ಕೂಡ ಅವರವರ ಜೀವನವನ್ನು ನೋಡಿಕೊಂಡು ಕಟ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಸ್ವಾತಂತ್ರ್ಯೋತ್ಸವ ಅನ್ನೋದು ಪ್ರತಿಯೊಬ್ಬ ಊರ ಅಥವಾ ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಒಂದು ಹಬ್ಬ ಅದು ಸ್ವಾತಂತ್ರ್ಯೋತ್ಸವ. ನಮಗೆ ಸ್ವಾತಂತ್ರ್ಯ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಒಂದು ಭಾರತದ ಪ್ರಥಮ ಸಂಗ್ರಾಮ ಆಗುತ್ತೆ. ಅಲ್ಲಿ ಭಾರತೀಯ ಸ್ವಾತಂತ್ರ್ಯಕ್ಕೆ ಒಂದು ಅಡಿಪಾಯ ಬುನಾದಿಯನ್ನು ಹಾಕಿದ್ದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಮೊದಲ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳ್ತಾರೆ.
ಬ್ರಿಟಿಷರು, ಫ್ರೆಂಚರು, ಡಚ್ಚರು, ಇಂಗ್ಲೀಷರು, ಆಮೇಲೆ ಪೋರ್ಚುಗೀಸರು ಇವರು ಬರ್ತಾರೆ. ಸಾವಿರದ ನಾಲ್ಕುನೂರ ತೊಂಬತ್ತೆಂಟರಲ್ಲಿ ಪೋರ್ಚುಗೀಸ್ ವಾಸ್ಕೋ ಡಿಗಾಮ ಬಂದು ಜಲಮಾರ್ಗ ಕಂಡು ಹಿಡ್ದ ಅಂತ ಹೇಳ್ತಾರೆ. ಇದು ತೀರಾ ಹೇಳ್ತಾ ಹೋದರೆ ಆ ಪೋರ್ಚುಗೀಸ್ ನಾವಿಕ ವಾಸ್ಕೋ ಡಿಗಾಮ ಇವನ ಬಗ್ಗೆನೇ ಹೇಳ್ತಾ ಹೋದರೆ ಅಲ್ಲಿ ಟೈಮ್ ಸಿಕ್ಕಾಪಟ್ಟೆ ಹೋಗುತ್ತೆ. ಬ್ರಿಟಿಷರ ಬಗ್ಗೆನೇ ಒಂದು ಇತಿಹಾಸ ಇದೆ. ಆಮೇಲೆ ಡಚ್ಚರು, ಫ್ರೆಂಚರು ಇವರು ಬಂದು ಭಾರತದಲ್ಲಿ ಬೇರೆ ಬೇರೆ ಕಡೆ ರಾಜ್ಯಗಳಲ್ಲಿ ವಸಾಹತುಶಾಹಿಗಳನ್ನು ಮಾಡ್ಕೊಳ್ತಾರೆ. ಆಮೇಲೆ ಈಸ್ಟ್ ಇಂಡಿಯಾನ ಕಟ್ಕೊಳ್ತಾರೆ. ಇದನ್ನು ಹೇಳ್ತಾ ಹೋದರೆ ಬಹಳಷ್ಟು ಟೈಮ್ ಆಗುತ್ತೆ. ಇವರೆಲ್ಲ ಬಂದರು, ಭಾರತವನ್ನು ಕೊಳ್ಳೆ ಹೊಡೆದ್ರು, ತೆಗೆದುಕೊಂಡು ಹೋದರು. ವ್ಯಾಪಾರಕ್ಕಂತ ಬರ್ತಾರೆ, ಕೆಲಸ ಮಾಡೋದಕ್ಕೆ. ಇಲ್ಲಿ ಕೆಲಸ ಮಾಡಿ ಒಂದು ಒಂದಿಷ್ಟು ದುಡ್ಡನ್ನು ಗಳಿಸ್ಬೇಕು ಅಂತ ಹೇಳಿ ವ್ಯಾಪಾರಕ್ಕೆ ಅಂತ ಬರ್ತಾರೆ. ಬಂದು ಇಲ್ಲಿಯ ಭಾರತವನ್ನು ತಮ್ಮ ಹಿಡಿತದಲ್ಲಿ ತೆಗೆದುಕೊಂಡು ಅವರ ಆಡಳಿತವನ್ನು ವನ್ನೇ ಮಾಡಿಕೊಂಡು ಭಾರತದಲ್ಲಿರುವಂತಹ ಜನರನ್ನು ಗುಲಾಮರನ್ನಾಗಿ ಆ ರೀತಿ ನೋಡಿಕೊಂಡು ಭಾರತದಲ್ಲಿರೋ ವ್ಯಕ್ತಿಗಳಿಗೆ ದುಡ್ಡಿನ ಒಂದು ಆಸೆಯನ್ನು ತೋರಿಸಿ ಇವರನ್ನು ತಮ್ಮ ಕೆಲಸಗಾರರನ್ನಾಗಿ ಇಟ್ಕೊಂಡು ಒಂದು ಎರಡುನೂರು ವರ್ಷ ಆಳ್ವಿಕೆಯನ್ನು ಮಾಡಿ ಕಡೆಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಇವರಿಂದ ಭಾರತದವರೇ ಎಲ್ಲರೂ ಒಟ್ಟಾಗಿ ಒಂದು ಕ್ರಾಂತಿಕಾರಿಯನ್ನು ಮಾಡಿ ಕ್ರಾಂತಿಯನ್ನು ಮಾಡಿ ಸ್ವಾತಂತ್ರ್ಯವನ್ನು ಭಾರತದಲ್ಲಿ ದೇಶ ತೆಗೆದುಕೊಳ್ಳುತ್ತೆ ಸ್ವಾತಂತ್ರ್ಯ. ಇಲ್ಲಿ ಮುಖ್ಯವಾಗಿ ನಾವು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಕರ್ನಾಟಕದವರು ಸುರಪುರದ ರಾಜ ವೆಂಕಟಪ್ಪ ನಾಯಕ, ಆಮೇಲೆ ಗದಗ್ ಜಿಲ್ಲೆಯ ಮುಂಡರಗಿ ಭೀಮರಾವ್, ನರಗುಂದದ ದಾದಾ ಬಾಬಾ ಸಾಹೇಬ್. ಬಾಬಾ ಸಾಹೇಬ್ ಅಂದರೆ ಭಾಸ್ಕರರಾವ್ ಭಾವೆ ಅವರ ಹೆಸರು. ಅಲ್ಲಿಯ ಜನರು ಅವರನ್ನು ಬಾಬಾ ಸಾಹೇಬ್ ಅಂತ ಕರೀತಿದ್ರು. ಆಮೇಲೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಹಲಗಲಿ ಬೇಡರ ದಂಗೆ ಇದೆಲ್ಲ ಆಗುತ್ತೆ. ಇವರು ಅವರವರದ್ದೇ ಮುಖ್ಯವಾಗಿ ಹೇಳ್ತಾ ಹೋದರೆ ಟೈಮ್ ಆಗ್ತಾ ಹೋಗುತ್ತೆ. ಭಾರತದಲ್ಲಿ ಕರ್ನಾಟಕದಲ್ಲಿ ಇವರು ದಂಗೆಯನ್ನು ಮಾಡ್ತಾರೆ ಸ್ವಾತಂತ್ರ್ಯವನ್ನು ಪಡೆಯೋದಕ್ಕೆ ಬ್ರಿಟಿಷರ ವಿರುದ್ಧ. ಇನ್ನು ಈ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರಿನ ತಾಲೂಕಿನ ವಿದುರಾಶ್ವತ್ಥ ಇದೆ. ಇಲ್ಲಿ ಗುಂಡೇಟಿಗೆ ಇಪ್ಪತ್ತೆರಡು ಜನ ಸತ್ತೋಗ್ತಾರೆ. ಇವರು ಕೂಡ ಬ್ರಿಟಿಷರ ವಿರುದ್ಧ ಒಂದು ಸ್ವಾತಂತ್ರ್ಯಕ್ಕಾಗಿ ಪ್ರತಿಭಟನೆ ಚಳುವಳಿಯನ್ನು ಕ್ರಾಂತಿಯನ್ನು ಮಾಡಿರ್ತಾರೆ. ಧ್ವಜ ಸತ್ಯಾಗ್ರಹ ಅಂತ ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಅದೇ ವರ್ಷವೇ ಏಪ್ರಿಲ್ ತಿಂಗಳು ಇರ್ಬೋದು, ಏಪ್ರಿಲ್ ತಿಂಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಧ್ವಜಾರೋಹಣವನ್ನು ಮಾಡ್ತಾರೆ. ನಂತರ ಏನು ಮಾಡ್ತಾರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಲ್ಲಿ ಗೌರಿಬಿದನೂರಿನ ತಾಲೂಕಿನ ವಿದುರಾಶ್ವತ್ಥ ಇದೆ, ಅಲ್ಲಿ ಧ್ವಜಾರೋಹಣವನ್ನು ಮಾಡೋದಕ್ಕೆ ಏರ್ಪಾಟನ್ನು ಮಾಡ್ಕೊಳ್ತಾರೆ ಅಲ್ಲಿನ ವಿದುರಾಶ್ವತ್ಥ ಊರಿನ ಗ್ರಾಮದ ಜನರು. ಓಕೆ, ಅಲ್ಲಿ ಬ್ರಿಟಿಷರು ಏನು ಮಾಡ್ತಾರೆ, ಆ ಧ್ವಜಾರೋಹಣವನ್ನು ಮಾಡೋದನ್ನು ನಿಲ್ಲಿಸಬೇಕು, ತಡಿಬೇಕು ಅಂತ ಹೇಳಿ ಆ ಜನರಿಗೆ ಹೇಳಿರ್ತಾರೆ. ಅದಕ್ಕೂ ಮುಂಚೆ ಏನು ಮಾಡ್ತಾರೆ ಈ ಬ್ರಿಟಿಷರು, ಅವರು ಚಳುವಳಿಯನ್ನು ಮಾಡಬಾರ್ದು, ಆಮೇಲೆ ಯಾವುದೇ ರೀತಿಯ ಪ್ರತಿಭಟನೆಯನ್ನು ಮಾಡಬಾರ್ದು, ಈ ರೀತಿ ಒಂದು ರೂಲ್ಸನ್ನು ತೆಗೆದುಕೊಂಡು ಬಂದಿರ್ತಾರೆ. ಹಾಗಾಗಿ ಇವು ಆದರೂ ಕೂಡ ಇವರು ಧ್ವಜ ಸತ್ಯಾಗ್ರಹವನ್ನು ಮಾಡೋದಕ್ಕೆ ಹೋಗ್ತಾರೆ, ತ್ರಿವರ್ಣ ಧ್ವಜವನ್ನು. ಆಗ ಬ್ರಿಟಿಷರು ಗುಂಡು ಹೊಡೆದು ಸಾಯಿಸ್ತಾರೆ. ಅಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಜನ ತೀರೋಗಿರ್ತಾರೆ. ಅವರು ವೀರರಾಗೆ ಭಾರತದ ಭಾರತ ಮಾತೆಗೆ ಒಂದು ಸ್ವಾತಂತ್ರ್ಯವನ್ನು ತಂದು ಕೊಡೋದಕ್ಕೆ ತಮ್ಮನ್ನು ತಾವೇ ಅರ್ಪಿಸಿಕೊಂಡಿದ್ದಾರೆ. ಈ ಸ್ವಾತಂತ್ರ್ಯ ಪಡೆಯುವಲ್ಲಿ ಬ್ರಿಟಿಷರ ವಿರುದ್ಧ ಯಾವುದೇ ಕಾರಣಕ್ಕೂ ಅವರು ಹಿಂಜರಿಲೇ ಇಲ್ಲ. ಪ್ರಾಣ ಹೋದರೂ ನಾವು ಭಾರತದಲ್ಲಿ ಸ್ವಾತಂತ್ರ್ಯವನ್ನು ಪಡೆದು ತೀರುತ್ತೇವೆ ಅಂತ ಕರ್ನಾಟಕದಲ್ಲಿ ಇಷ್ಟಿದಿಷ್ಟು ಆಗಿದೆ. ಇನ್ನು ಭಾರತದಲ್ಲಿ ಹೋದರೆ ಜಲಿಯನ್ ವಾಲ್ಬಾಗ್ ದುರಂತ ಅಂತ ಹೇಳ್ತಾರೆ. ಈ ಜಲಿಯನ್ ವಾಲ್ಬಾಗ್ ದುರಂತವನ್ನೇ ಕರ್ನಾಟಕದ ವಿದುರ ವಿದುರಾಶ್ವತ್ಥ ದುರಂತ ಅಂತ ಟ್ಯಾಲಿ ಮಾಡ್ತಾರೆ. ಯಾಕಂದರೆ ಅಲ್ಲಿ ಕೂಡ ಮುನ್ನೂರ ಎಪ್ಪತ್ತೊಂಬತ್ತು ಜನರನ್ನು ಗುಂಡಿಟ್ಟು ಸಾಯಿಸಿರ್ತಾರೆ. ಮುನ್ನೂರ ಎಪ್ಪತ್ತೊಂಬತ್ತು ಅಂದರೆ ಅವರು ಅಧಿಕೃತವಾಗಿ ಹೇಳಿದವರು ಬ್ರಿಟಿಷರು. ಎಷ್ಟೋ ಸಾವಿರಕ್ಕಿಂತ ಹೆಚ್ಚು ಜನ ಸತ್ತೋಗಿದ್ದಾರೆ. ಆದರೂ ಕೂಡ ಅವರು ಎಲ್ಲ ಮರೆಮಾಚಿ ಇಷ್ಟು ಅಂತ ತೋರಿಸಿದ್ದಾರೆ. ಜಲಿಯನ್ ವಾಲ್ಬಾಗ ದುರಂತ ಅಂದರೆ ಈ ರೌಲತ್ ಆ್ಯಕ್ಟ್ ಅಂತ ತರ್ತಾರೆ. ಅವಾಗ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲ್ಬಾಗ್ ದುರಂತ ನಡೆಯುತ್ತೆ. ಅದೇ ವರ್ಷ ರೌಲತ್ ಆ್ಯಕ್ಟ್ ಅಂತ ತರ್ತಾರೆ. ರೌಲತ್ ಆ್ಯಕ್ಟ್ ಅಂದರೆ ಈ ಬ್ರಿಟಿಷರ ವಿರುದ್ಧ ಯಾರೇ ಒಂದು ಪ್ರತಿಭಟನೆ ಮಾಡೋ ಹಾಗಿಲ್ಲ, ಸಭೆ ಸಮಾರಂಭ ಉತ್ಸವವನ್ನು ಮಾಡೋ ಹಾಗೆ ಇಲ್ಲ, ಈ ರೀತಿ ಒಂದು ಆ್ಯಕ್ಟನ್ನು ತರ್ತಾರೆ. ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಮೊದಲ ಮಹಾಯುದ್ಧ ನಡೆಯುತ್ತೆ. ಆ ಮೊದಲನೇ ಮಹಾಯುದ್ಧ ನಡೆಯೋದ್ರಿಂದ ಈ ರೌಲತ್ ಆ್ಯಕ್ಟ್ ಅಂತ ಇವರು ತಂದು ಆರು ವರ್ಷ ಅಂತ ಸೀಮಿತಕ್ಕೆ ಅವರು ಈ ಆ್ಯಕ್ಟನ್ನು ತರ್ತಾರೆ, ಭಾರತದಲ್ಲಿ ಹಿಡಿತವನ್ನು ಇಟ್ಕೊಳ್ಳೋದಕ್ಕೆ, ಭಾರತದ ಜನರ ವಿರುದ್ಧ. ಇದರಿಂದ ಜನರು ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಜಲಿಯನ್ ವಾಲ್ಬಾಗ್, ಪಂಜಾಬ್ನ ಜಲಿಯನ್ ವಾಲ್ಬಾಗ್ ಇದು, ಇಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಾರೆ. ಆಗ ಅದಕ್ಕಿಂತ ಒಂದು ಮೂರ್ನಾಲ್ಕು ದಿನದ ಮುಂಚೆ ಡಾಕ್ಟರ್ ಸೈಫುದ್ದೀನ್ ಮತ್ತು ಡಾ ಕಿಚ್ಲು ಅವರು ಇಬ್ಬರು ಜನರನ್ನು ಬ್ರಿಟಿಷರು ಅರೆಸ್ಟ್ ಮಾಡ್ತಾರೆ. ಡಾಕ್ಟರ್ ಸತ್ಯಮ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲು ಇವರನ್ನು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದಾಗ ಜನರು ಏನು ಮಾಡ್ತಾರೆ, ಪ್ರತಿಭಟನೆಯನ್ನು ಶುರು ಮಾಡ್ತಾರೆ. ಆದರೂ ಮಾರ್ಷಲ್ ಲಾ ಅನ್ನು ತಂದಿರ್ತಾರೆ. ಮಾರ್ಷಲ್ ಲಾ ಅಂದರೆ ನೀವು ಯಾವುದೇ ರೀತಿ ಸಾರ್ವಜನಿಕವಾಗಿ ಪ್ರತಿಭಟನೆ ಮಾಡೋ ಹಾಗೆ ಇಲ್ಲ, ಜನರು ಸೇರೋ ಹಾಗೆ ಇಲ್ಲ ಅಂತ ಮಾರ್ಷಲ್ ಲಾ ತಂದಿರ್ತಾರೆ ಪಂಜಾಬಲ್ಲಿ. ಗಾಂಧೀಜಿಯವರು ಏನು ಮಾಡ್ತಾರೆ, ನಾನು ಪಂಜಾಬ್ಗೆ ಹೋಗ್ತೀನಿ ಅಂತ ಇವರ ಮುಖ್ಯ ನಾಯಕರನ್ನು ಅರೆಸ್ಟ್ ಮಾಡಿದ್ರಿಂದ ಇಬ್ಬರನ್ನು ಗಾಂಧೀಜಿಯವರು ಪಂಜಾಬ್ಗೆ ಬರೋದಕ್ಕೆ ರೆಡಿ ಆಗ್ತಾರೆ. ಪಂಜಾಬಕ್ಕೆ ಬರೋದಕ್ಕೆ ರೆಡಿ ಆದಾಗ ಅವರು ಪಂಜಾಬ್ಗೆ ಬರೋದಕ್ಕೆ ರೆಡಿ ಆದಾಗ ದೆಹಲಿಗೆ ಬರ್ತಾರೆ. ದೆಹಲಿಗೆ ಬಂದಾಗ ಈ ಗಾಂಧೀಜಿಯವರನ್ನು ಅರೆಸ್ಟ್ ಮಾಡ್ತಾರೆ ಬ್ರಿಟಿಷರು. ಅರೆಸ್ಟ್ ಮಾಡಿದಾಗ ಮುಖ್ಯವಾಗಿ ಮೂರು ಜನರನ್ನು ಅರೆಸ್ಟ್ ಮಾಡಿಬಿಡ್ತಾರೆ ಒಂದು ಮೂರ್ನಾಲ್ಕು ದಿನದ ಒಳಗಡೆ. ಹಾಗಾಗಿ ಜನರು ಮುಖ್ಯ ನಾಯಕರಾಗಿದ್ದರಿಂದ ಜನರು ಆದರೂ ಸುಮ್ಮನೆ ಇರಲಿಲ್ಲ. ಶಾಂತಿಯುತವಾಗಿ ಪಂಜಾಬ್ನ ಅಮೃತ್ಸರದಲ್ಲಿ ಜಲಿಯನ್ ವಾಲಾಬಾಗ್ ಇದೆ, ಅಲ್ಲಿ ಪ್ರತಿಭಟನೆಗೆ ಕೂಳ್ತಾರೆ. ಬೈಸಾಖಿ ಹಬ್ಬ ನಡೆದ ನಡೀತಾ ಇರುತ್ತೆ. ಬೈಸಾಖಿ ಹಬ್ಬ ನಡೀತಾ ಇರೋದ್ರಿಂದ ಬಹಳಷ್ಟು ಜನ ಆ ಹಬ್ಬಕ್ಕೆ ಬರ್ತಾರೆ. ಹಬ್ಬಕ್ಕೆ ಬಂದಾಗ ಏನು ಮಾಡ್ತಾರೆ ಅವರು, ನಾವು ಹಬ್ಬಕ್ಕೆ ಬಂದಿದ್ದೇವೆ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಭಾರತದ ಸ್ವಾತಂತ್ರ್ಯ ಸ್ವಾತಂತ್ರ್ಯಕ್ಕೋಸ್ಕರ ಇರೋದು, ನಾವು ಸೇರ್ಕೊಳ್ತೀವಿ ಅಂತ ಹಬ್ಬಕ್ಕೆ ಬಂದವರು ಕೂಡ ಅಲ್ಲಿ ಕುತ್ಕೊಳ್ತಾರೆ. ಇಲ್ಲಿ ಪ್ರತಿಭಟನೆಗೆ ಬಂದವರು ಕುತ್ಕೊಂಡಾಗ ಡಯರ್ ಅಂತ ಇರ್ತಾನೆ, ರೆಜಿನಾಲ್ಡ್ ಡಯರ್. ಇವರಿಗೆ ಬ್ರಿಟಿಷ್ ಅಧ ಅಧಿಕಾರಿಯವರು ಇವನನ್ನು ಕಳಿಸ್ತಾರೆ, ನೀ ಅಲ್ಲಿ ಕಂಟ್ರೋಲ್ಗೆ ತೆಗೆದುಕೊಳ್ಬೇಕು ಅಂತ ಹೇಳಿ ರೆಜಿನಾಲ್ಡ್ ಡಯರನ್ನು ಕಳಿಸ್ತಾರೆ. ರೆಜಿನಾಲ್ಡ್ ಡಯರ್ ಬರ್ತಾನೆ. ಬಂದಾಗ ಜನಸಾಗರವನ್ನು ನೋಡ್ತಾನೆ. ನೋಡಿಕೊಂಡು ಆ ಅಮೃತ್ಸರದ ಜಲಿಯನ್ ವಾಲಾಬಾಗ್ ಏನಿದೆ, ನಾಲ್ಕು ದಿಕ್ಕಿನಿಂದ ಗೋಡೆ ಇರುತ್ತೆ, ಮುಖ್ಯ ದ್ವಾರವಾಗಿ ಒಂದು ಗೇಟ್ ಇರುತ್ತೆ. ಆ ಗೇಟನ್ನು ಏನು ಮಾಡಿಸ್ತಾನೆ, ಮುಚ್ಚಿಸ್ತಾನೆ ಬ್ರಿಟಿಷ್ ಅಧಿಕಾರಿ. ಬ್ರಿಟಿಷ್ ಅಧಿಕಾರಿ ಮುಚ್ಚಿಸಿದಾಗ ಅವ್ರು ಬರ್ತಾರಲ್ಲ ಜನ, ಜನ ಬಂದವರೆಲ್ಲ ಒಳಗಡೆ ಇರ್ತಾರೆ. ಸಾಲಾಗಿ ಅವರ ಬ್ರಿಟಿಷ್ ಅವರು ಏನು ಮಾಡ್ತಾನೆ, ಪೊಲೀಸ್ ಅವ್ರನ್ನ ನೇಮಕ ಮಾಡ್ತಾನೆ. ನೇಮಕ ಮಾಡಿದಾಗ ಸಾಲಾಗಿ ನಿಲ್ಲಿಸ್ಕೊಂಡು ಹತ್ತು ನಿಮಿಷ ಕಾಲ ಗುಂಡು ಹೊಡೆಸ್ತಾನೆ. ಗುಂಡು ಹೊಡೆಸಿದಾಗ ಮುನ್ನೂರ ಎಪ್ಪತ್ತೊಂಬತ್ತು ಜನ ಸತ್ತೋಗ್ತಾರೆ. ಮುನ್ನೂರ ಎಪ್ಪತ್ತೊಂಬತ್ತು ಜನ ಸತ್ತೋಗ್ತಾರೆ ಅಂತ ಬ್ರಿಟಿಷ್ ಅವರೇ ಹೇಳ್ತಾರೆ. ಆದರೆ ಸಾವಿರಕ್ಕಿಂತ ಹೆಚ್ಚು. ಆದರೂ ಅಲ್ಲಿ ಏನು ಮಾಡ್ತಾರೆ, ಗುಂಡು ಹೊಡೆಯೋ ಟೈಮಲ್ಲಿ ಅಲ್ಲಿ ಹಬ್ಬ ಹಬ್ಬ ಆಗಿದ್ದರಿಂದ ಎಲ್ಲರೂ ಫ್ಯಾಮಿಲಿ ಸಮೇತ ಬಂದಿರ್ತಾರೆ, ಮಕ್ಕಳು ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಹಬ್ಬಕ್ಕಂತ ಬಂದಿರ್ತಾರೆ. ಬಂದವರು ಜಲ ಭಾರತದ ಸ್ವಾತಂತ್ರ್ಯಕ್ಕೋಸ್ಕರ ಅಂದಮೇಲೆ ಶಾಂತಿಯುತವಾಗಿ ಕುತ್ಕೊಂಡಿದ್ದಾರೆ ಅಂತಾಗ ಅಲ್ಲಿ ಸೇರ್ಕೊಳ್ತಾರೆ. ಅವನು ಶೂಟ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಶೂಟ್ ಮಾಡೋದಕ್ಕೆ ಶುರು ಮಾಡಿದಾಗ ಅಲ್ಲಿ ಜನ ಏನು ಮಾಡ್ತಾರೆ, ಬೆರಗಾಗಿ ಎಲ್ಲರೂ ಎದ್ದೋಗ್ತಾರೆ. ಯಾಕಂದರೆ ಸಾಲ್ಗೆ ನಿಂತು ಅವರು ಶೂಟ್ ಮಾಡ್ತಾ ಇದ್ದಾರೆ. ಕಣ್ಣಿಗೆ ಬೀಳ್ತಾ ಇದೆ, ತಲೆಗೆ ಬೀಳ್ತಾ ಇದೆ ಗುಂಡು, ಮೈ ಕೈ ಏನು ನೋಡದೆ ಅವನಿಗೆ ಒಂದು ಕಿಂಚಿತ್ತೂ ಒಂದು ಮಾನವೀಯತೆ ಇಲ್ಲದೆ ಶೂಟ್ ಮಾಡೋದಕ್ಕೆ ಹೇಳ್ತಾನೆ. ಮಕ್ಕಳು ಎಲ್ಲರೂ ಇರ್ತಾರೆ. ಆವಾಗ ಎಲ್ಲರೂ ಓಡೋದಕ್ಕೆ ಶುರು ಮಾಡ್ತಾರೆ. ಅವನು ಮುಖ್ಯ ದ್ವಾರ ಗೇಟನ್ನು ಹಾಕ್ಸಿರ್ತಾನೆ. ಯಾಕಂದರೆ ಅಲ್ಲಿಂದ ಒಳಗೆ ಬರಬೇಕು, ಅದೇ ದ್ವಾರದಿಂದ ಹೊರಗಡೆ ಹೋಗಬೇಕು, ಅದೇ ದಾರಿಯಿಂದ. ಹಾಗಾಗಿ ಎಲ್ಲರೂ ಕಂಪೌಂಡನ್ನು ಹಾರೋದಕ್ಕೆ ಶುರು ಮಾಡ್ತಾರೆ. ಜನ ಜಾಸ್ತಿ ಇದ್ದಿದ್ದನ್ನು ನೋಡಿ ಅಲ್ಲೆಲ್ಲ ಗುಂಡು ಹೊಡೆಸ್ತಾನೆ ರೆಜಿನಾಲ್ಡ್ ಡಯರ್. ಹೀಗಾಗಿ ಅವನು ಗುಂಡು ಹೊಡೆಸೋದಕ್ಕೆ ಶುರು ಮಾಡಿದಾಗ ಅಲ್ಲಿ ಜನ, ಅಲ್ಲೊಂದು ಬಾವಿ ಇರುತ್ತೆ, ಅದು ಜಲಿಯನ್ ವಾಲಾಬಾಗ್ ಅಂದರೆ ಒಂದು ಅಮೃತ್ಸರದಲ್ಲಿದೆ, ಆ ಉದ್ಯಾನವನ ಅಂತ ಹೇಳ್ತಾರೆ. ಅಲ್ಲೊಂದು ಬಾವಿ ಇರುತ್ತೆ, ಬಾವಿಯಲ್ಲಿ ಹಾರೋದಕ್ಕೆ ಶುರು ಮಾಡ್ತಾರೆ. ದೊಡ್ಡ ಬಾವಿ ಅದು, ಯಾಕಂದರೆ ಜೀವ ಉಳಿಸ್ಕೋಬೇಕಲ್ಲ. ಬಾವಿಯಲ್ಲಿ ಹಾರೋದಕ್ಕೆ ಶುರು ಮಾಡ್ತಾರೆ. ಬಹಳಷ್ಟು ಜನ ಬಾವಿಯಲ್ಲಿ ಹಾರೋದ್ರಿಂದ ಹಾರಿದ್ರಿಂದ ಉಸಿರುಗಟ್ಟಿ ಕೂಡ ಸತ್ತೋಗ್ತಾರೆ.
ನಂತರ ಇದು ನಾ ಖಂಡಿಸಿ ಜನರು ಮತ್ತಷ್ಟು ಪ್ರತಿಭಟನೆಯನ್ನು ಶುರು ಮಾಡ್ತಾರೆ. ಶುರು ಮಾಡಿದಾಗ ಗಾಂಧೀಜಿಯವರು ಅಸಹಕಾರ ಚಳವಳಿ ಅಂತ ಸ್ಟಾರ್ಟ್ ಮಾಡ್ತಾರೆ. ಅಸಹಕಾರ ಚಳವಳಿ ಅಂದರೆ ನಾವು ಕೋಆಪರೇಷನ್, ನಾನ್ ಕೋಆಪರೇಷನ್ ಮೂಮೆಂಟ್, ನಾವೇ ಸಹಕಾರ ಕೊಡೋದಿಲ್ಲ ಅಂತ ಅರ್ಥ. ಸಹಕಾರ ನಾವೇ ಕೊಡೋದಿಲ್ಲ ಅಂತ ಅಂದಾಗ ಅವರು ಹೇಗೆ ತಾನೇ ಬೆಳೀತಾರೆ, ಹೇಗೆ ತಾನೇ ಅವರು ಒಂದು ಕೆಲಸವನ್ನು ನಡ್ಸ್ಕೊಂಡು ಹೋಗ್ತಾರೆ ಅಂತ ಶಾಂತಿಯುತವಾಗಿ ನಾನ್ ಕೋಆಪರೇಟಿವ್ ಮೂಮೆಂಟ್ ಅಂತ ಚಾಲು ಮಾಡ್ತಾರೆ. ಚಾಲು ಮಾಡಿದಾಗ ಏನಾಗುತ್ತೆ ಅಂದರೆ ಶಾಂತಿಯುತವಾಗಿ ಹೋಗ್ತಾ ಇರುತ್ತೆ ನಾನ್ ಕೋಆಪರೇಷನ್ ಮೂಮೆಂಟ್. ಆದರೆ ಈ ಉತ್ತರ ಪ್ರದೇಶದ ಚೌರಿ ಚೌರ ಅಂತ ಇದೆ, ಅಲ್ಲಿ ಒಂದು ಬಟ್ಟೆ ಅಂಗಡಿ, ಸರಾಯ್ ಅಂಗಡಿ ಇದೆಲ್ಲ ಓಪನ್ ಆಗಿರುತ್ತೆ. ಜನ ನಾನ್ ಕೋಆಪರೇಷನ್ ಮೂಮೆಂಟ್ ನಡೀತಾ ಇದೆ, ಹಾಗಾಗಿ ನೀವು ಇದನ್ನು ನಿಲ್ಲಿಸಬೇಕು ಅಂತ ಹೇಳ್ತಾರೆ. ಎಲ್ಲ ಸ್ವಾತಂತ್ರ್ಯ ಹೋರಾಟಕ್ಕೆ ಎಲ್ಲರೂ ಸೇರಿರ್ತಾರಲ್ಲ, ಎಲ್ಲ ಜನರನ್ನು ಕರ್ಕೊಂಡೋಗಿರ್ತಾರೆ. ಅಲ್ಲಿ ಪೊಲೀಸ್ ಅವನು ಏನು ಮಾಡ್ತಾನೆ, ಇದನ್ನು ನೀವು ಹೇಳೋ ಹಾಗಿಲ್ಲ ಅಂತ ಹೇಳಿ ಅವನು ತಡೀತಾರೆ. ತಡೆದಾಗ ಜನ ಮತ್ತಷ್ಟು ಜನ ಸೇರ್ಕೊಳ್ತಾರೆ. ಪೊಲೀಸ್ ಗುಂಡು ಹೊಡಿತಾನೆ. ಗುಂಡು ಹೊಡೆದಾಗ ಜನ ರೊಚ್ಚಿಗೆದ್ದು ಬಿಡ್ತಾರೆ. ರೊಚ್ಚಿಗೆದ್ದು ಪೊಲೀಸ್ ಅವ್ರಿಗೆ ಹೊಡೆಯೋದಕ್ಕೆ ಹೋಗ್ತಾರೆ. ಪೊಲೀಸ್ ಏನು ಮಾಡ್ತಾನೆ, ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗ್ತಾನೆ. ಚೌರಿ ಚೌರದಲ್ಲಿ ಇರುವಂತಹ ಈ ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗ್ತಾನೆ. ಹೋದಾಗ ಆ ಜನ ಅವರನ್ನು ಹೊರಗಡೆ ಎಳೆಯೋಕ್ಕೆ ಆಗಲಿಲ್ಲ, ಒಳಗಡೆ ಸ್ಟೇಷನ್ನು ಲಾಕ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಆ ಪೊಲೀಸ್ ಸ್ಟೇಷನ್ಗೆ ಬೆಂಕಿಯನ್ನು ಹಚ್ಚಿಬಿಡ್ತಾರೆ. ಪೊಲೀಸ್ ಅಲ್ಲಿ ಒಳಗಡೆ ಇರೋರು ಎಲ್ಲರೂ ಸಜೀವ ದಹನ ಆಗುತ್ತೆ. ಇದನ್ನು ಖಂಡಿಸಿ ಗಾಂಧೀಜಿಯವರು ಏನು ಮಾಡ್ತಾರೆ, ನಾನ್ ಕೋಆಪರೇಷನ್ ಮೂಮೆಂಟನ್ನು ಅಲ್ಲಿಗೆ ನಿಲ್ಲಿಸ್ತಾರೆ, ಹಿಂತೆಗೆದುಕೊಂಡು ಬಿಡ್ತಾರೆ ಅಸಹಕಾರ ಚಳವಳಿಯನ್ನು. ಇದರಿಂದ ಬಹಳಷ್ಟು ಜನ ಸ್ವಾತಂತ್ರ್ಯ ಸ್ವಾತಂತ್ರ್ಯಕ್ಕೆ ಹೋರಾಡುವವರು ಇದನ್ನು ಖಂಡಿಸ್ತಾರೆ. ಅಂದರೆ ಯಾಕೆ ನೀವು ಹಿಂತೆಗೆದುಕೊಂಡ್ರಿ, ನಾವು ಸ್ವಾತಂತ್ರ್ಯಕ್ಕೋಸ್ಕರ ಇದು ಮಾಡ್ತಾ ಇರೋದು ಅಂತ. ಆದರೆ ಗಾಂಧೀಜಿಯವರು ಅಹಿಂಸಾ ಚಳವಳಿ, ನಮಗೆ ಹಿಂಸೆಯನ್ನು ಮಾಡೋದು ಬೇಡ ಅಂತ ಗಾಂಧೀಜಿಯವರು ಹಿಂದೆ ತೆಗೆದುಕೊಂಡು ಬಿಡ್ತಾರೆ. ಕಡೆಗೆ ಇವರು ಹತ್ತೊಂಬತ್ತು ನೂರ ನಲವತ್ತೆರಡು ಎರಡರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಮಾಡಿದಾಗ ಇದೇ ಗಾಂಧೀಜಿಯವರು ಹೇಳ್ತಾರೆ, ಮಾಡು ಇಲ್ಲವೇ ಮಡಿ ಅಂತ ಹೇಳ್ತಾರೆ. ನೀವು ಮಾಡಬೇಕು ಇಲ್ಲಾಂದರೆ ಮಡಿಯಬೇಕು ಅಂತ ಗಾಂಧೀಜಿಯವರು ಹೇಳ್ತಾರೆ. ಯಾವಾಗ? ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ. ಎಷ್ಟು ದಿನ ಅಂತ ನೋಡ್ಕೊಂಡು ಹಾಗೆ ಶಾಂತಿಯುತವಾಗಿ ಬರೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಲಾಸ್ಟಿಗೆ ಇವರದೇ ಒಂದು ಮಾತಿದೆ, ಮಾಡು ಇಲ್ಲವೇ ಮಡಿ ಅಂತ ಗಾಂಧೀಜಿಯವರು ಹೇಳ್ತಾರೆ. ಇದು ಚೌರಿ ಚೌರ ಘಟನೆ ಆದ ನಂತರ ಇನ್ನು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ನಡೆಯುತ್ತೆ. ಸೈಮನ್ ಕಮಿಷನ್ ಅಂತ ಬರುತ್ತೆ. ಸೈಮನ್ ಕಮಿಷನ್ ಅಂದರೆ ಇದು ಒಟ್ಟು ಬ್ರಿಟಿಷರು ಒಂದು ಆ್ಯಕ್ಟನ್ನು ತೆಗೆದುಕೊಂಡು ಬರ್ತಾರೆ, ಸೈಮನ್ ಕಮಿಷನ್. ಇಲ್ಲಿ ಆ ಕಮಿಷನಲ್ಲಿ, ಸೈಮನ್ ಕಮಿಷನಲ್ಲಿ ಇರುವಂತಹ ಎಲ್ಲ ಜನರು ಬ್ರಿಟಿಷರೇ ಆಗಿರುತ್ತಾರೆ. ಈಗ ಸಾಮಾನ್ಯವಾಗಿ ಒಂದು ಗ್ರಾಮದಲ್ಲಿ ಅಥವಾ ಒಂದು ಗ್ರಾಮದಲ್ಲಿ ಏನಾದರೂ ಸಭೆ ಸಮಾರಂಭ ನಡೀತಾ ಇದೆ, ಸಂಘ ನಡೀತಾ ಇದೆ ಅಂದರೆ ಆ ಊರಿನವರೇ, ಆ ಗ್ರಾಮದವರೇ ಒಬ್ಬರು ಇಬ್ಬರು ಇದ್ದರೆ ಅಲ್ಲಿಯ ಒಂದು ವಾತಾವರಣ, ಅಲ್ಲಿಯ ಜನ ಹೇಗೆ ಏನು, ಆಮೇಲೆ ಯಾವ ರೀತಿ ಕೆಲಸವನ್ನು ಮಾಡಬೇಕು ಎಲ್ಲ ಗೊತ್ತಾಗುತ್ತೆ ಅದೇ ಗ್ರಾಮದಲ್ಲಿ ಇರುವಂತಹ ಜನರು ಒಬ್ಬರು ಇಬ್ಬರು ಇದ್ದರೆ ಅವ್ರ ಜೊತೆಗೆ. ಆದರೆ ಸೈಮನ್ ಕಮಿಷನ್ ಅನ್ನೋದು ಆ ಬ್ರಿಟಿಷರೇ, ಎಲ್ಲರೂ ಬ್ರಿಟಿಷರೇ ಆಗಿದ್ದರಿಂದ ಅವರಿಗೇನು ಗೊತ್ತಾಗುತ್ತೆ ಇಲ್ಲಿಯ ಭಾರತದಲ್ಲಿ ಏನು ಹೇಗೆ ನಡೀತಾ ಇದೆ ಅಂತ. ಹಾಗಾಗಿ ಇದನ್ನು ಲಾಲಾ ಲಜಪತ್ ರಾಯ್ ಅವರು ಖಂಡಿಸ್ತಾರೆ. ಖಂಡಿಸಿದಾಗ ಆ ಲಾಲಾ ಲಜಪತ್ ರಾಯ್ ಈ ಸೈಮನ್ ಕಮಿಷನ್ ವಿರುದ್ಧ ಅವರು ಮತ್ತು ಅವರ ಎಲ್ಲರ ಸ್ವಾತಂತ್ರ್ಯ ಪಡೆಯುವ ಹೋರಾಟಗಾರರಲ್ಲಿ ಸೇರಿಕೊಂಡು ಒಂದು ಚಳುವಳಿಯನ್ನು ಮಾಡ್ತಾರೆ, ಪ್ರತಿಭಟನೆ. ಈ ಪೊಲೀಸವರು ಏನು ಮಾಡ್ತಾರೆ, ಲಾಠಿ ಚಾರ್ಜನ್ನು ಮಾಡ್ತಾರೆ. ಲಾಲಾ ಲಜಪತ್ ರಾಯ್ ಅವರು ಲಾಠಿ ಏಟಿನಿಂದ ಮರಣ ಹೊಂದ್ತಾರೆ. ಈ ಲಾಠಿ ಏಟಿನಿಂದ ಮರಣ ಹೊಂದಿದ ನಂತರ ಈ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರನ್ನು ಬಿಡಲ್ಲ. ಈ ಲಾಲಾ ಲಜಪತ್ ರಾಯ್ ಅವರೊಂದಿಗೆ ಹೊಡೆದು ಸಾಯಿಸಿರ್ತಾರಲ್ಲ, ಅದಕ್ಕೆ ಕಾರಣಕರ್ತರಾದವರನ್ನು ಹೊಡಿತಾರೆ. ಹೊಡೆದಾಗ ಅವ್ರನ್ನ ಕೊಲ್ತಾರೆ. ಕೊಂದು ನಾವು ಇದನ್ನು ಸ್ವಾತಂತ್ರ್ಯ ಹೋರಾಟಕ್ಕೆ ಪಡೆಯುವಲ್ಲಿ ಚಿಕ್ಕದಾಗಿ ಒಂದು ಏನಂತಾರೆ, ಚಿಕ್ಕದಾಗಿ ಒಂದು ಏನಂತಾರಲ್ಲೇ ಹಾಂ ಮುನ್ಸೂಚನೆಯನ್ನು ಕೊಡ್ತಾರೆ. ಯಾರು? ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಇವರು ಸೇರಿಕೊಂಡು ಇವರೇ ಮತ್ತೆ ಪಾರ್ಲಿಮೆಂಟ್ಗೆ ಒಂದು ಬಾಂಬನ್ನು ಹಾಕ್ತಾರೆ. ಬಾಂಬನ್ನು ಹಾಕಿ ಬ್ರಿಟಿಷ್ ಪಾರ್ಲಿಮೆಂಟು ಅಲ್ಲಿ ಜನರಿಗೆ ಯಾರಿಗೂ ಸಾವು ನೋವು ಸಾವು ಆಗಲ್ಲ, ಕೆಪ್ಪ ಕಿವಿಗಳಿಗೆ ಇದು ದೊಡ್ಡದಾಗಿ ಕೇಳಿಸ್ಬೇಕು ಅಂತ ಅಲ್ಲಿ ಘೋಷಣೆಯನ್ನು ಕೂಗ್ತಾರೆ. ಆವಾಗ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಇವರನ್ನು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಇವರಿಗೆ ಮರಣದಂಡನೆಯನ್ನು ಕೊಡ್ತಾರೆ. ಇಲ್ಲಿ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಇವರು ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಕಿರಿಯ, ಅಂದರೆ ಒಂದು ಮೂವತ್ತ ಐದು ವರ್ಷದ ಒಳಗಡೆ ಇರುವಂತಹ ಕ್ರಾಂತಿಕಾರಿಗಳು. ಇನ್ನು ಜಲಿಯನ್ ವಾಲ್ಬಾಗ್ ಅಂತ ಹೇಳಿದ್ನಲ್ಲ, ಆ ಜಲಿಯನ್ ವಾಲ್ಬಾಗ್ ದುರಂತದಲ್ಲಿ ಇವನು ಡಯರ್ ಏನು ಮಾಡಿರ್ತಾನೆ, ಆರ್ಡ್ರ್ ಕೊಟ್ಟಿರ್ತಾನಲ್ಲ, ಆ ಡಯರ್ ಇಂಗ್ಲೆಂಡ್ಗೆ ಹೋಗಿರ್ತಾನೆ. ಇಪ್ಪತ್ತು ವರ್ಷದ ನಂತರ ಮ ಉಧಮ್ ಸಿಂಗ್, ಭಾರತದ ಕ್ರಾಂತಿಕಾರಿ ಉಧಮ್ ಸಿಂಗ್ ಇವರು ಲಂಡನ್ಗೆ ಹೋಗಿ ಅವರನ್ನು ಕೊಲೆ ಮಾಡ್ತಾರೆ, ಶೂಟ್ ಮಾಡಿ ಸಾಯಿಸ್ತಾರೆ ಉಧಮ್ ಸಿಂಗ್ ಇವರು. ಯಾಕಂದರೆ ಬಿಡಲಿಲ್ಲ ಈ ಜಲಿಯನ್ ವಾಲ್ಬಾಗ್ ಹತ್ಯಾಕಾಂಡಕ್ಕೆ ಕಾರಣಕರ್ತರಾದವರನ್ನು. ಈ ಜಲಿಯನ್ ವಾಲ್ಬಾಗ್ ದುರಂತ ನಡೆಯುವ ಸಮಯದಲ್ಲಿ ಭಗತ್ ಸಿಂಗ್ ಇವರಿಗೆ ಹನ್ನೆರಡು ವರ್ಷ, ಅವರು ಹನ್ನೆರಡು ವರ್ಷ ಆಗಿರುತ್ತೆ. ಮಾರನೇ ದಿನ ಎರಡು ದಿನ ಮಾರನೇ ದಿನ ಹೋಗಿ ಒಂದು ಬಾಟ್ಲಲ್ಲಿ ಆ ಮಣ್ಣನ್ನು ತೆಗೆದುಕೊಂಡು ಬರ್ತಾರೆ, ಅದಕ್ಕೆ ಪೂಜೆ ಮಾಡ್ತಾ ಇರ್ತಾರೆ. ಯಾಕಂದರೆ ಸ್ವಾತಂತ್ರ್ಯ ಹೋರಾಟ ಪಡೆಯುವಲ್ಲಿ ಈ ಇಂಥವ್ರನ್ನು ಯಾರನ್ನೂ ಬಿಡಬೇಡ್ದು ಅಂತ ಆ ಸಾವು ಆಗಿರುತ್ತೆ ಅಲ್ಲ, ಆ ಸಾವು ಆಗಿರುವಂತಹ ಆ ಮಣ್ಣನ್ನು ತೆಗೆದುಕೊಂಡು ಬಂದು ಆ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಇದು ಎಲ್ಲರೂ ಭಾರತ ಸ್ವಾತಂತ್ರ್ಯಕ್ಕೆ ಪಡೆಯುವಲ್ಲಿ ಬಹಳಷ್ಟು ಜನ ಕಾರಣಕರ್ತರಾಗಿದ್ದಾರೆ, ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ.